ವಿಶೇಷವಾಗಿ ತಂಬಿಟ್ಟು ಎಲ್ಲರೂ ಮಾಡ್ತೀರಿ, ಆದರೆ ನಾನು ಇವತ್ತಿನ ದಿನ ಒಂದು ಸ್ವಲ್ಪ ಡಿಫ್ರೆಂಟ್ ಆದಂಥ ರೀತಿಯೊಳಗೆ ತಂಬಿಟ್ಟು ಮಾಡಿ ತೋರ್ಸಾತೀನಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರೋ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾನು ಶಿವರಾತ್ರಿ ಹಬ್ಬಕ್ಕೆ ಮಾಡೋ ಅಂಥದ್ದು ಒಂದು ತಂಬಿಟ್ಟು ರೆಸಿಪಿ ತೊಗೊಂಬಂದಿನಿ. ಮೊದಲಿಗೆ ನೀವು ಒಂದು ಸಣ್ಣ ಕಪ್ನಷ್ಟು ಶೇಂಗಾನ ಹುರ್ಕೊಳ್ರಿ, ಹುರಿದು ಒಂದು ತಾಟಿಗೆ ತೆಗೆದಿಟ್ಕೊಳ್ರಿ. ಅದಾದಮೇಲೆ ಅದ ಕಪ್ಪಿನ ಅಳತಿಯೊಳಗೆ ಒಂದು ಕಪ್ನಷ್ಟು ಪುಟಾಣಿ ತೊಗೊಳ್ರಿ. ಪುಟಾಣಿ ಅಥವಾ ಹುರಿಗಡ್ಲಿ ಅಥವಾ ಕಡ್ಲಿ ಅಂತ ಹೇಳ್ತಾರೆ ನೋಡ್ರಿ ಅವು. ಅವನ್ನ ಒಂಚೂರು ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕು, ಸ್ವಲ್ಪ ಗರಿ ಗರಿ ಆಗ್ಬೇಕಷ್ಟೆ, ಜಾಸ್ತಿ ಏನು ಹುರ್ಕೊಳ್ಳೋದೇನು ಅವಶ್ಯ ಇಲ್ಲ ಈ ಪುಟಾಣಿನ. ಆಮೇಲೆ ಒಂದು ಬೌಲ್ನಷ್ಟು ಅಥವಾ ಒಂದು ಬಟ್ಟಲ್ನಷ್ಟು ಅಕ್ಕಿ ಹಿಟ್ಟನ್ನು ಹುರ್ಕೊಳ್ಬೇಕು. ಸಣ್ಣ ಉರಿ ಒಳಗೆ ಒಂದು ಎರಡರಿಂದ ಮೂರು ನಿಮಿಷದವರೆಗೂ ಹುರ್ಕೊಳ್ರಿ. ಅದನ್ನ ಹುರ್ಕೊತನೇ ಇರ್ರಿ, ಸ್ವಲ್ಪ ಕ ಚಮಚಲಿಂದ ಹಿಂಗೆ ಕೈಯಾಡ್ಸ್ಕೊತನೇ ಇರ್ರಿ, ಇಲ್ಲ ಅಂತಂದ್ರೆ ಹಿಟ್ಟು ಹೊತ್ತಂಗಾಗಿ ಕಪ್ಪಾಗ್ಬಿಡ್ತೈತಿ. ಸೊ ಒಂದು ಎರಡು ಮೂರು ನಿಮಿಷ ಹುರ್ಕೊಂಡೇನಿ. ಅದಾದಮೇಲೆ ಒಂದೊಂದು ಪ್ಲೇಟ್ಗೆ ತೆಗೆದು ಒಣ ಕೊಬ್ಬರಿನೂ ಒಂದು ಬಟ್ಟಲ್ನಷ್ಟು ಹುರ್ಕೊಳತ್ತೀನಿ. ಇದು ಒಣ ಕೊಬ್ಬರಿ ಗರಿ ಗರಿ ಆಗೋ ಥರ ಹುರ್ಕೊಳ್ರಿ. ಹುರಿದು ಇವನ್ನ ಅದು ಅಕ್ಕಿ ಹಿಟ್ಟಿಂದ್ರಾಗನ ಸೇರಿಸ್ಕೊಂಡ್ರು ನಡೀತೈತಿ. ಅಕ್ಕಿ ಹಿಟ್ಟನ್ನ ನಾನೇನು ಮೊದಲ ಏನು ತೊ ಹುರಿದಿಲ್ಲ ಅವನ್ನ. ಅಕ್ಕಿ ಏನು ಹುರಿದು ಮಿಲ್ಲಿಗೆ ಕೊಟ್ಟಿರೋದಲ್ಲ, ಅಕ್ಕಿನ ತೊಳೆದು ನೆರಳೊಳಗೆ ಒಣಗಿಸಿ ಹಿಟ್ಟು ಮಾಡಿಸಿದ್ದದು. ಕೆಲವೊಬ್ಬರು ರೆಡಿಮೇಡ್ ಹಿಟ್ಟನ್ನು ಉಪಯೋಗಿಸ್ತಾರೆ, ಅಥವಾ ಮೊದಲ ಅಕ್ಕಿ ಹುರಿದು ನೀವು ಮಿಲ್ಲಿಗೆ ಕೊಟ್ಟು ಹಿಟ್ಟು ಮಾಡಿಸ್ಬೋದು. ಈಗ ನಾ ಯಾವ ಕಪ್ಪಿನ ಅಳತಿ ಒಳಗೆ ಅಕ್ಕಿ ಹಿಟ್ಟು ತೊಗೊಂಡಿದ್ದೆ ಅದರದ್ದು ಮುಕ್ಕಾಲು ಕಪ್ನಷ್ಟು ಅದ ಅಳತಿ ಒಳಗೆ ಮುಕ್ಕಾಲು ಕಪ್ನಷ್ಟು ಬೆಲ್ಲ ಹಾಕಿ ಒಂದು ಅರ್ಧ ಕಪ್ನಷ್ಟು ನೀರು ಹಾಕಿ ಇದನ್ನು ಬೆಲ್ಲ ಎಲ್ಲ ಪೂರ್ತಿ ಕರಗಿಸ್ಕೊಳ್ತೇನೆ. ಇದೇನು ಅಂಟು ಪಾಕ ಬರೋ ಅವಶ್ಯ ಏನಿಲ್ಲ, ಬೆಲ್ಲ ಕರಗಿಸ್ಕೊಂಡ್ರೆ ಸಾಕ್ರಿ. ಇದು ಭಾಳ ಈಸಿಯಾಗಿ ಮಾಡ್ಕೋಬೋದು. ಈ ಕಡೆ ಬೆಲ್ಲ ಕರಗಿಸ್ಕೊಳಕ್ಕಿಟ್ಟು ನಾನು ಈ ಕಡೆ ಒಂದು ಜಾರಿಗೆ ಪುಟಾಣಿ ಮತ್ತು ಶೇಂಗಾನ ಇವನ್ನೊಂದು ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡ್ಕೊಳ್ತೇನೆ. ಆ ಪುಡಿ ಮಾಡಿರೋದನ್ನು ಅಕ್ಕಿ ಹಿಟ್ಟಿನ ಜೊತೆನ ಸೇರಿಸ್ಕೊಂಡು ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿ ಹಾಕಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ರಿ. ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿ, ಇದ್ರೊಳಗನ ನಾನು ಜಾಜಿಕಾಯಿ ಮತ್ತು ಏಲಕ್ಕಿ ಒಣ ಶುಂಠಿ ಹಾಕಿ ಪುಡಿ ಮಾಡಿಟ್ಟಿರ್ತೇನೆ. ಹಂಗೆ ಒಂದು ಎರಡು ಚಮಚದಷ್ಟು ಹುರಿದಿರೋ ಎಳ್ಳು ಸಹಿತ ಸೇರಿಸ್ಕೋಬೇಕು. ಈಗ ಬೆಲ್ಲ ಎಲ್ಲ ಕರಗೈತಿ ಸಂಪೂರ್ಣವಾಗಿ. ಈಗ ಇದನ್ನ ಸೋಸ್ಕೊಳ್ತೀನಿ. ಚಹಾ ಸೋಸೋದ್ರಿಂದ ಇದನ್ನ ಬೆಲ್ಲನ ಸೋಸ್ಕೊಳ್ತೀನಿ. ಏನಾರ ಸ್ವಲ್ಪ ಕಡ್ಡಿ ಅವೆಲ್ಲ ಇದ್ರೆ ಸ್ವಚ್ಛ ಆಗ್ತೈತಿ ಅಂತಷ್ಟ. ಇದನ್ನು ಸ್ವಲ್ಪ ನೀವು ನಿಧಾನವಾಗಿ ಹಾಕಿ ಮಿಕ್ಸ್ ಮಾಡ್ಕೊಂತರ ಹಾಕ್ಕೊಳ್ರಿ, ಇಲ್ಲ ಅಂತಂದ್ರೆ ನಾನಿಲ್ಲಿ ಒಂದು ಅಂದಾಜಿನ ಮೇಲೆ ಅರ್ಧ ಕಪ್ನಷ್ಟು ನೀರು ಹಾಕಿ ಬೆಲ್ಲ ಕರಗಿಸ್ಕೊಂಡಿದ್ನೆಲ್ಲ, ಇದು ಒಂದು ಅಂದಾಜಿನ ಮೇಲೆ ನಾನು ಮಾಡಿಕೊಂಡಿದ್ದೆ. ಅದನ್ನ ಪೂರ್ತಿಯಾಗಿನ ಹಾಕಿದೆ. ಈಗ ನಿಮಗೇನಾರ ಫಸ್ಟ್ ಟೈಮ್ ಮಾಡಾಕತ್ತೀರಿ ಅಂತಂದ್ರೆ ನೀವು ಸ್ವಲ್ಪ ಅದು ಬೆಲ್ಲದ ನೀರನ್ನ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ತಾನೆ ನೀವು ಅದನ್ನ ಬೆಲ್ಲನ ಹಾಕ್ಕೊಳ್ರಿ, ಬೆಲ್ಲದ ನೀರು. ಈಗ ನಾನು ಪೂರ್ತಿಯಾಗಿ ಹಾಕೀನಿ, ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಒಂದು ಹದಕ್ಕೆ ಬಂದೈತಿ. ಆರಿದ ಮೇಲೆ ಇನ್ನೂ ಗಟ್ಟಿ ಆಗ್ತೈತಿ ಇದು. ಯಾಕಂತಂದ್ರೆ ಇದು ಅಕ್ಕಿ ಹಿಟ್ಟಲ್ಲ, ಅಕ್ಕಿ ಹಿಟ್ಟು ಇದು ನಾವು ಬೆಲ್ಲ ಪಾಕ ಏನಾರ ಗಟ್ಟಿ ಪಾಕ ಮಾಡ್ಕೊಂಡ್ವಿ ಅಂದ್ರೆ ಅದು ಹಿಟ್ಟು ಹಾಕಿದ ತಕ್ಷಣ ಅದೇನಾಗ್ಬಿಡ್ತೈತಿ ಅಂದರೆ ಉಂಡೆ ಗಟ್ಟಿ ಆಗ್ಬಿಡ್ತಾವೆ, ತಂಬಿಟ್ಟು ಗಟ್ಟಿ ಆಗ್ಬಿಡ್ತೈತಿ. ಅದ್ರ ಸಲುವಾಗಿ ಅಕ್ಕಿ ಹಿಟ್ಟಾಗಿರೋದ್ರಿಂದ ನಾವು ಇದನ್ನು ಪಾಕ ಮಾಡ್ಕೋಬಾರ್ದು. ನೀವು ಒಂದು ವೇಳೆ ಪಾಕ ಮಾಡಿಕೊಂಡ್ರೆ ತಂಬಿಟ್ಟು ಭಾಳ ಗಟ್ಟಿ ಅನ್ನಿಸ್ತಾವೆ. ಒಂದು ಚಮಚದಷ್ಟು ತುಪ್ಪ ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಒಂಚೂರು ಕೈಗೆ ತುಪ್ಪ ಹಚ್ಕೊಂಡು ನಿಮಗೆ ಬೇಕಾದಂತಹ ಶೇಪ್ನೊಳಗೆ ಈ ತಂಬಿಟ್ಟನ್ನ ಮಾಡ್ಬೋದು. ರೌಂಡಾಗಿ ಬೇಕಂದ್ರೆ ರೌಂಡಾಗಿ ಮಾಡ್ಕೊಳ್ರಿ, ಇಲ್ಲ ಅಂತಂದ್ರೆ ಹಿಂಗೆ ಹಲ್ಪಿ ಥರ ಹಿಂಗೆ ಬೇಕಿದ್ರೂ ಮಾಡ್ಕೋಬೋದು. ನಿಮ್ಗೆ ಯಾವ ಥರ ಬೇಕೋ ಆ ಥರ ಶೇಪ್ನೊಳಗೆ ಮಾಡ್ಕೋಬೋದು. ನಾನಿಲ್ಲಿ ರೌಂಡಾಗಿ ಮಾಡತ್ತೀನಿ. ಅಕ್ಕಿ ತಂಬಿಟ್ಟು ಭಾಳ ರುಚಿ ಅಂತ ಅನಿಸ್ತೈತಿ. ವಿಶೇಷವಾಗಿ ಶಿವರಾತ್ರಿ ಹಬ್ಬಕ್ಕೆ ಮಾಡ್ತಾರೆ, ಭಾಳ ರುಚಿನೂ ಅನಿಸ್ತೈತಿ. ಮತ್ತು ಶಿವರಾತ್ರಿ ಹಬ್ಬಕ್ಕೆ ಇವು ಒಂಥರ ಒಂದು ಶ್ರೇಷ್ಠವಾದಂಥದ್ದು ಅಂತಲೇ ಹೇಳ್ಬೋದು ನೈವೇದ್ಯಕ್ಕೆ. ಈಗ ಇದೇ ರೀತಿನ ಒಂಚೂರು ಕೈಗೆ ತುಪ್ಪ ಹಚ್ಕೊಂಡು ನೀವು ಆರಾಮಾಗಿ ಇದನ್ನ ತಂಬಿಟ್ಟನ್ನ ಮಾಡ್ಕೊಳ್ರಿ. ಬಿಳಿ ಎಳ್ಳಿನ ಬದಲಾಗಿ ಕರಿ ಎಳ್ಳನ್ನು ಹಾಕ್ಕೋಬೋದು. ಇದೇ ರೀತಿ ಎಲ್ಲ ಉಂಡಿನೂ ಮಾಡ್ಕೊಳ್ಬೇಕಾಗ್ತೈತಿ. ನೋಡ್ರಿ, ಈಗ ತಂಬಿಟ್ಟು ರೆಡಿ ಆಗೈತಿ. ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗೈತಿ ಅಂತ ಅಂದ್ಕೊಂಡೇನಿ. ಹಂಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ಹೊಸದಾಗಿ ನನ್ನ ಚಾನಲ್ ನೋಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ. ಹಾಗೂ ಹಂಗೆ ನನ್ನ ವಿಡಿಯೋ ನೋಟಿಫಿಕೇಷನ್ ಕೂಡ ಮೊದಲು ನಿಮ್ಗೆ ಬರ್ತೈತಿ. ಅವಾಗ ವಿಡಿಯೋನ ತಕ್ಷಣ ನೋಡ್ಬೋದು. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.